ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಅಕ್ರಮದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಆರೋಪಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಮಾಜಿ ಶಾಸಕ ರಾಜು ಅವರದ್ದು ಹಿಟ್ ಆ್ಯಂಡ್ ರನ್ ಕೇಸು. ಅವ್ರ ಹತ್ರ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಬರೀ ಅವರು ಆರೋಪಗಳನ್ನ ಮಾಡ್ತಾರಷ್ಟೇ, ಅವ್ರದ್ದು ಹಿಟ್ ಆ್ಯಂಡ್ ರನ್ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಹೇಗೆ ಕೆಲಸ ಮಾಡುತ್ತೆ, ಕೇಂದ್ರದ ಅನುದಾನ, ಪಂಚಾಯತ್ ಕಾರ್ಯವೈಖರಿ ಎಲ್ಲದರ ಬಗ್ಗೆ ಅವರಿಗೆ ಅರಿವು ಕೊಂಚ ಕೂಡ ಇಲ್ಲ. ಮೊದಲು ಅದನ್ನು ತಿಳಿದುಕೊಂಡು ಅವರು ಮಾತನಾಡಲಿ ಅಂತ ಹೇಳಿ ಬಿಜೆಪಿ ನಾಯಕರ ಆರೋಪಕ್ಕೆ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ.
ಇದ್ದೀನಿ, ಹಂಗಿದ್ದೀನಿ, ಹಿಂಗಿದ್ದೀನಿ ಅಂತ ಡಿಫಮೇಷನ್ ನೋಟಿಸಿಗೆ ಉತ್ತರ ಕೊಟ್ಟಿದ್ದಾರೆ ಅವ್ರೇನು? ಸುಮ್ಮನೆ ಹಿಟ್ ಆ್ಯಂಡ್ ರನ್ ಮಾಡೋದು ಬಿಟ್ಟು ಎಲ್ಲ ಪಂಚಾಯತ್ನಲ್ಲಿ ಏನೇನು ಆಗ್ತಾ ಇದೆ ಅಂದ್ಬಿಟ್ಟು ಸೋಷಿಯಲ್ ಆಡಿಟ್ ಆಗಲಿ, ಯಾರು ಬೇಡ ಅಂದಿದ್ದಾರೆ, ಕೊಡಲಿ ಅವರು ಒಂದು ಕಂಪ್ಲೇಂಟ್ ಕೊಡಲಿ, I will look into it. ಅವರು ಎಮ್ ಎಲ್ ಎ ಆದವರು ತಾನೇ, ಒಂದೆರಡು ಸರಿ ಎಮ್ ಎಲ್ ಎ ಆಗಿದ್ದವರು ಅಲ್ಲ, ಆದರೆ ಹಿಂದೆ ಈಶ್ವರಪ್ಪ ಅವರೇ ಎಲ್ಲ ಮಾಡ್ತಾಯಿದ್ರಾ? ಸೊ ಇವೆಲ್ಲನೂ ನೋಡಿ ನಮ್ಮ ಜವಾಬ್ದಾರಿ ವಿಕೇಂದ್ರೀಕರಣದ ದಲ್ಲಿ ಅವರಿಗೆ ಅನುದಾನ ಕೊಡೋದಿರ್ತದೆ. ಪಂಚಾಯತ್ ಅವ್ರವ್ರ ನಿರ್ವಹಣೆ ಅವ್ರವ್ರು ಮಾಡ್ತಾರೆ, ನಮಗೆ ಅದಕ್ಕೆ ನೇರವಾಗಿ ಸಂಬಂಧ ಇಲ್ಲ. ಇವ್ರದ್ದು ಏನಾದರೂ ಅಕ್ಯೂಸೇಷನ್ ಇದ್ದರೆ ಕೊಡಲಿ, ತನಿಖೆ ಮಾಡಿಸ್ತೀವಿ. ಯಾರ್ಯಾರು ಉಪ್ಪು ತಿಂದಿದ್ದಾರೆ ನೀರು ಕುಡಿತಾರೆ, ಅದಕ್ಕೇನಿದೆ. ಈಗ ಎಲ್ಲನೂ R D P R department R D P R ಸಚಿವರೇ ಮಾಡ್ತಾರೆ. ಏನಾದರೂ ಸ್ವಲ್ಪ ಸಾಮಾನ್ಯ ಪ್ರಜ್ಞೆ ಇದೆ ಮನುಷ್ಯನಿಗೆ. ಹೋದ ಬಾರಿ ಹಿಂಗೆ ಒಂದು ಡಿಫೈಮ್ ಏ ನಮ್ಮ ಮೇಲೆ ಆರೋಪ ಮಾಡಿದ್ರು, ಎರಡು ಸಾವಿರ ಮೂರು ಸಾವಿರ ಕೋಟಿ ರೂಪಾಯಿ ಆಸ್ತಿ ಒಡೆಯ ಇದ್ದೀನಿ, ಹಂಗಿದ್ದೀನಿ.